ಗುರುಗಳು ಅವ್ರವ್ರು ಓದ್ ಕೇಳಿದ್ರು, ಹಿಂಗ ಅಂತ ಹೇಳಿದ್ರು. ಓಹೋ ಅಂದ್ರು. ಪರಿಪಕ್ವ ಹೃದಯರಲ್ಲದ ಮಂದ ಮನುಜರಿಗೆ ಬೋಧಿಪೆವೆಂಬ ಭ್ರಮೆಯು ನಿನಗೇಕೆ ಮನುಜ ಅಂತ ನಿಜಗುಂಡ್ರು ಬರ್ದಾರ. ಮತ್ತೊಬ್ರು ಹಿಡ್ಕೊಂಡ್ ಬರ್ತೀರಿ, ಅವ್ರು ಉಪದೇಶ ಕೊಡ್ತಾರ ಒಂದೊಂದು ಸಂಪ್ರದಾಯದಾಗ. ಇದು ಯೋಗ್ಯನಾ ಅಂತ ಕೇಳಿದ್ರ ಅವರು. ನಮ್ಮ ಗುರುಗಳು ಪ್ರಶ್ನೆ ಕೇಳ್ರಂದ್ರೆ ಖುಷಿ ಬಾಳ. ಯಾರು ಬೇಕಾದ್ರೂ ಪ್ರಶ್ನೆ ಕೇಳಿ, ಯಾಕಂದ್ರ ಜ್ಞಾನಿ ಆಗಿರ್ತಕ್ಕಂಥವ ಯಾರು ಬೇಕಾದ್ರೂ ಬೇಕಾದಂತ ಪ್ರಶ್ನೆ ಕೇಳ್ರು. ಅದಕ್ಕೆ ಬೆಳೆದಾರಲ್ಲ, ಬಗೆ ಬಗೆಯ ಸಂಶಯನು ನಗು ನಗುತ್ತ ಕಳೆದಂತ ಭಗವಾನ ಗೋಲುವರೇ. ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲುವರೆ. ಗುರು ಅಂದ್ರೆ ಎಂಥವಿರ್ಬೇಕಂದ್ರ ಶಾಸ್ತ್ರ ಪ್ರಚಿತಿ, ಗುರು ಪ್ರಚಿತಿ, ಆತ್ಮ ಪ್ರಚಿತಿ, ತ್ರಿವಿಧ ಪ್ರಚಿತಿಗಳಿರ್ಬೇಕು. ಪ್ರಚಿತಿ ವೀಣದೆ ಬೋಲನೆ, ಬಹುತಾಸ ಕಂಟಾಳವಾಣೆ, ಮಳಮಳ ಕರಿತಾ ಜೀವನ ವಿಹಿತನವೇ. ಅನುಭವ ಇರ್ಬೇಕು. ಗುರು ಅಂದ್ರೆ ಹೆಂಗ ಅಪರ ಹೇಳಿದ್ರ ಸದ್ವಸ್ತು ದಾಕವಿ ತೋಚಿ ಸದ್ಗುರು. ಸತ್ಯವಾದ ವಸ್ತುವಿನ ಅರಿವು ಮಾಡಿಕೊಡ್ತಕ್ಕಂಥವ್ರಿರ್ಬೇಕು. ನಿನ್ ಹೆಣ್ಣು ಆಕತಿ, ನಿನ್ ಗಂಡ ಆಕತಿ, ನಿನ್ ಮಕ್ಕಳ ಆಕತಿ ಅಂತಲ್ಲ. ನಾ ಕೇಳ್ತೀನಿ ನಿಮಗ, ನೀವು ಬಹಳ ಜನ ಹಿರಿಯರದಿರಿ ಇಲ್ಲಿ, ಹುಡುಗರಿಗೆ ಗೊತ್ತಿರ್ಬೇಕು, ಮುಂದಿನವ್ರಿಗೆ ಹೇಳ್ಬೇಕ. ತುಂಗಳದೊಳಗ ಪ್ರವಚನ ಮಾಡುವಾಗ ಯಾವ ಪ್ರವಚನ ವ್ಯವಸ್ಥೆ ಮಾಡಿದ್ದ, ಯಾವ ದೊಡ್ಡ ಸಾಹುಕಾರ ಮನೆ ಮುಂದೆ ಸಪ್ತಾಹ ಇಟ್ಟಿದ್ದ, ವೈರಾಗ್ಯ ಅಂತ ಆದಿತ್ತಂದ್ರ 3 ತಿಂಗಳ ಬಾಣ್ತಿ ಅವನ ಹೆಂಡತಿ ಹೊರಗ್ ತಂದು ಕುಣಿಸಿದ್ಬಿಟ್ಟ. ಪ್ರವಚನ ಕೇಳುವ ಗುರುಗಳದ, ನೀನು ನಿನ್ ಮಗ ಕೂಡ ಉದ್ಧಾರ ಆಗ್ತೀರ ಅಂತ ಹೇಳಿ ಹೆಂಡತಿಗೆ ಮಗ ಹುಟ್ಟಿತ್ತು. ಆ ಹೆಂಡತಿ ಮಗನ ಎಬ್ರು ಕುಣಿಸಿದ. ಗಿರಿಮಲ್ಲೇಶ್ವರ ಮಹಾರಾಜ ಪ್ರವಚನ ಹೇಳ್ತಿದ್ರು. ಪ್ರವಚನ ಹೇಳುವಾಗ ಮತ್ ಹೊರಗ್ ಕುಣಿಸಿದ್ರ ಬಾಣ್ತಿನ ಏನಾಕತಿ ಪರಿಸ್ಥಿತಿ ಕರ್ಕೊಂಡು ಸಣ್ಣ ಕೂಸ ಹೆಂಗ್ ಉಳಿತೈತ್ರಿ ಹೊರಗಿನ ವಾತಾವರಣಕ್ಕ? ತಂಪು ತಗಲಿ ಆ ಕೂಸು ಸತ್ತು ಬಿಡ್ತು. ಆದ್ರೆ ಸಾಯಿಕಿಂತ ಮೊದಲು ಗಿರಿಮಲ್ಲೇಶ್ವರ ಮಹಾರಾಜ ವಿಷಯ ಏನೈತಿ ಪ್ರವಚನದಾಗ ಅಂದ್ರ, ನಾ ಗುರು ಆಗ್ಬೇಕಂತಾಗಿಲ್ಲಪ್ಪ, ಈ ಜಗತ್ನಾಗ ಹಿಂಗತ್ಯ ನೋಡಿ. ಇವತ್ತಿಗೂ ನಿಮ್ಮ ಉಮ್ಮದಿಗೆ ಒಬ್ಬ PSI ಬಂದಾನಂದ್ರ ನೀವ್ ಏನ್ ಕೇಳ್ತೀರಿ? ನಿಜವಾಗಿ ಹೇಳಿ, ಸತ್ಸಂಗ ಸಭಾದಾಗ ಕೂತೀರಿ, ಸತ್ಯವಾಗಿ ಹೇಳ್ರಿ, ಏನ್ ಕೇಳ್ತೀರಿ? ಯಾವ ಜಾತಿ? ನಮ್ ಕಡೆ ಹಂಗೈತ್. ಮತ್ ಒಬ್ಬ ಹೊಸ ತಹಸೀಲ್ದಾರ್ ಬಂದಾನಂದ್ರ ಯಾವ ಜಾತಿ? ಕರ್ನಾಟಕದಾಗಂತೂ ಜಾತಿ ಒಂದು ಮಠ, ಜಾತಿ ರಾಜಕಾರಣ, ವಿನಾಕಾರಣ, ಗಜಕಾರಣ ಬೆಂಕಿ ಐತಿ ನಮ್ಮಲ್ಲಿ ಉರಿಯಾಕತೈತಿ, ನಿಮ್ಗೆ ಗೊತ್ತೈತಿ. ನಿಮ್ಮಲ್ಲಿ ಅಂತ ನಿಮ್ಮಲ್ಲಿ ಏನ್ ಬಹಳ ಅಷ್ಟೇನಿಲ್ಲ, ನನ್ ಕಡಿಮೆ ಐತಿ ನಿಮ್ಮಲ್ಲಿ, ನೀವು ಪುಣ್ಯವಂತರದಿರಿ. ಯಾಕಂದ್ರ ಜಾತಿ ಜಾತಿಗೆ ವೈರಿ, ನೀತಿ ಮೂರ್ಖಗ ವೈರಿ, ಅಜ್ಞಾನಿಗೆ ಜ್ಞಾನಿ ವೈರಿ, ಜ್ಞಾನಿಗೆ ಜಗ ವೈರಿ. ನಾವ್ ಅಲ್ಲಂತ ಸಾವಿರಾರು ಸಲ ಎಲ್ಲರಿಗೂ 50-50 ರೂಪಾಯಿ ಅವಾಗಿನ ಕಾಲಕ್ಕ ಯಾವ ಕನ್ನೂರು ಸಿದ್ಧಲಿಂಗ ಸ್ವಾಮಿಗಳಿಗೆ, ಬೇರೆ ಬೇರೆ ಎಲ್ಲಾ ಬಾಬಾಸಾಹೇಬ್ ಮಹಾರಾಜ ಶಿಷ್ಯರಿಗೆ ಎಲ್ಲರಿಗೂ ರೊಕ್ಕ ಕೊಟ್ಟು ಕಳಿಸ್ತಾರೆ ಗಿರಿಮಲ್ಲೇಶ್ವರ ಮಹಾರಾಜರ, ನನ್ನ ಗುರುವಿನ ಭಕ್ತಿ ಪ್ರಚಾರ ಮಾಡ್ರಿ ಅಂತ. ಆದ್ರೆ ಇವ್ರು ಮಾತ್ರ ಉಪದೇಶ ಕೊಡಾಕ್ತಾ ಇರಲಿಲ್ಲ. ಯಾಕಂದ್ರ ಉಪದೇಶ ತಗೋತಾರ, ಏ ನೀ ಅಂತ ಗಣಿಯನ್ ಕಡೆ ಉಪದೇಶ ತಗೊಂಡ್ ಯಾರು ತಿರಸ್ಕಾರ ಮಾಡಿ ಮತ್ ಗುರು ನಿಂದ ಮಾಡಿ ಅದ್ರದ್ದು ಜನ್ಮ ಹಾಳಾಕತ್ತಿ, ನಾ ಉಪದೇಶ ಕೊಟ್ಟು ಅದ್ರ ಜನ್ಮ ಹಾಳು ಮಾಡೋದೇನ. ಅವ್ರ ನಿಮ್ಗೊಂದು ಘಟನೆ ಹೇಳ್ತೀನಿ. ಅಡಾಟಿಗೆ ಬಂದಿರತ್ರಿ ಸಿದ್ಧಲಿಂಗ ಸ್ವಾಮಿಗಳು ಗಿರಿಮಲ್ಲೇಶ್ವರ ಮಹಾರಾಜ ಕೂಡಿ ನಮ್ ತಾಯಿದಾಳ ಮಠದಾಗ ನಮ್ ತಾಯಿ ತಂದೆ ನಾ ನೋಡಿ ನಮ್ಮ ಮುತ್ಯಾನ ಹೇಳ್ಯಾನ ಕತಿ.
ಬಂದಾಗ ಅದು ಪೂರ್ತಿ ಲಿಂಗಾಯತರ ಊರ. ಊರಾಗ ಒಂದು ಬೇರೆ ಜಾತಿ ಇಲ್ಲ, ಒಂದು ಬ್ಯಾಡ್ರ ಮನೆ ಐತಿ, ಒಂದು ಕುರುಬರ ಮನೆ ಐತಿ, ಅದು ಬಿಟ್ರೆ ಬೇರೆ ಯಾವ್ದು ಇಲ್ಲ. ಒಂದು ವಾಲ್ಮೀಕಿ ಮನೆ ಐತಿ, ಒಂದು ಕುರುಬರ ಮನೆ ಐತಿ. ಇವತ್ತಿಗೂ ಅವ್ ಎರಡು ಮನೆ ಬಿಟ್ರೆ ಬೇರೆ ಜಾತಿನೇ ಇಲ್ಲ ಊರಾಗ. ಎಲ್ಲಾರು ಪಂಚಮಸಾಲಿ ಲಿಂಗಾಯತರ ಅದಾರ ಊರಾಗ. ಇಬ್ರು ಕೂಡ ಹೋಗಿದ್ರ ತಿರುಮಲೇಶ್ವರ ಮಹಾರಾಜರು ಮತ್ ಸಿದ್ಲಿಂಗಪ್ಪಗಳು ಕೂಡಿ. ಆದಾಗ ನಮ್ಮ ಮುತ್ಯಾಗ ಏನ್ ಆಸೆ ಇತ್ತತ್ತ, ಈ ದೃಷ್ಟಾಂತ ಕೇಳಿದ್ದಲ್ರಿ, ಮತ್ತೆ ಮಗಳ ಕೊಟ್ಟನ್ ರಾಲಿಂಗೇಶ್ವರ ಮಹಾರಾಜ ಅಂದ್ಕೊಳ್ಳಿ, ಮಗಳ ಹಳೆ ಹೇಳಿದ್ದ. ಯಾಕಂದ್ರೆ ಮಕ್ಕಳ ಮಾತು ಕೇಳಾರ ಹಳೆಯನ ಮಾತು ಮಾಲ್ ನಾಟಿರ್ತೈತಿ ಎಲ್ಲರಿಗಿ, ಹೌದಿಲ್ಲ ಮತ್ತೆ ವ್ಯವಹಾರದಾಗಾದ್ರು. ಗಿರ್ಮಲೇಶ್ವರ ಮಹಾರಾಜ್ ಇಂಥ ಜ್ಞಾನಿಗಳು ನಮ್ಮ ಗುರುಗಳನ್ನ ಹುಡುಕಾಡ್ಕೊಂಡ, ನಮ್ಮ ಗುರುಗಳು ಕಣ್ಣ ನೀರ್ ತಂದು ಹೇಳ್ತಿದ್ರ, ತಮ್ಮ ಬಹಳ ಜನ ಈ ಜಗತ್ನ್ಯಾಗ ಗುರುವಿನ ಹುಡುಕಾಡ್ಕೊಂಡು ಉಪದೇಶ ತಗೊಂಡಾರ, ಆದ್ರೆ ಸ್ವತಃ ಗುರುಗಳ ಹುಡುಕಾಡಿ ಕೊಟ್ಟು ಹುಡ್ಕೊಂಡು ಬಂದು ಉಪದೇಶ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಇದ್ರ ಗಿರ್ಮಲೇಶ್ವರ ಮಹಾರಾಜರು, ಕಲ್ಮೇಶ್ವರ ಮಹಾರಾಜ್ ನನ್ನ ಗುರುವಿಗೆ ಹುಡ್ಕೊಂಡು ಬಂದು ಉಪದೇಶ ಕೊಟ್ಟಿರ್ತ ಅಭಿಮಾನ ಹೇಳ್ತಾರೆ ನಮ್ಮ ಗುರುಗಳು. ಅಂದ್ರೆ ಅಂತ ಜ್ಞಾನಿಗಳು ಗೊತ್ತವ್ರಿಗೆ, ಇವ್ರಲ್ಲಿ ಇಂಥ ಶಕ್ತಿ ಐತೆ ಅಂತ ಗೊತ್ತಿತ್ತು ಅವ್ರಿಗೆ. ಅದಕ್ಕ ಉಪದೇಶ ಕೊಡತ್ ಅವ್ರ ಕಡೆ ಹೋಗತ್ರಿ ಮಹಾರಾಜರ. ಜಾತಿ ಅಂತ ಕಾಡ್ತೈತಿ ಅಂದ್ರ ನೋಡ್ರಿ ಬೇಕಾರ, ನಮ್ಮ ಊರಾಗ ಆದ್ರೆ ಜಾತಿ ಇರ್ತೈತಿ, ಬೇರೆ ಊರಾಗ ಹೋದ್ರೆ ಯಾವ ಜಾತಿ ಹೋಟೆಲ್ ಕೇಳಂಗಿಲ್ರಿ, ಬಸ್ ಹೊಂಟಿರ್ತೈತಿ ಸುಮ್ ಚಾಕುರು ಸುಮ್ ಮುಕ್ಕಾರ. ಅದಕ್ಕ ಜಾತ್ಯಾಭಿಮಾನ, ದೇಹಾಭಿಮಾನ, ದ್ರವ್ಯಾಭಿಮಾನ ಸಮರ್ಥರು ಹೇಳೋ ದಾಸಬೋಧ ಕೊಡ್ತಾರ. ದಾಸಬೋಧಾಗ ಇರ್ಲಾರ ಜಗತ್ನಾಗ ಇಲ್ಲ ಅಂತ ತಿಳ್ಕೊಂಡ್ಬಿಡ್ರಿ. ದೇಹಾಭಿಮಾನ ಹೋಗ್ಬೇಕು, ಜಾತ್ಯಾಭಿಮಾನ ಹೋಗ್ಬೇಕು, ದ್ರವ್ಯಾಭಿಮಾನ ಹೋಗ್ಬೇಕು. ಅದಕ್ಕ ಬರ್ದ್ರ ಅಭಿಮಾನ ಸೋಡಾವ ಮೋಕ್ಷ ರೋಕಡಾವ ಅಂತ. ಅವಾಗ ಅವಂಗೂ ಇಚ್ಛ ಆಯ್ತ ಗಿರ್ಮಲೇಶ್ವರ ಮಹಾರಾಜ ಕಡೆ ಉಪದೇಶ ತಗೋಬೇಕಂತ. ಅವಾಗ ನನ್ನ ಕಡೆ ಏನಾಯ್ತು, ಅಲ್ಲಿ ಹೋಗು, ಕರೆ ಜ್ಞಾನಿ ಯಾವದನ ಸಿದ್ಲಿಂಗ ಅವನ ಕಡೆ ಉಪದೇಶ ತಗೋ ತೀವ್ರನವ್ರು, ಅಲ್ಲಿ ಹೋಗೋಣ. ನನ್ನ ಕಡೆ ಏನಾಯ್ತು, ಹಿಟ್ಟು ಬೆಳ್ಕೊಂತೀವಿ ಐನಾರನ, ಕರೆ ಜ್ಞಾನಿ ಅದಾನ ಸುಮ್ಮ ನಾಟಕ ಮಾಡ್ತಾನೆ ಬಿಡಬೇಡ ಅವನ, ಅವನ ಕಡೆ ತಗೋ ತೀವ್ರ ಹೇಳೋರು. ನಾವೆಂತಾರಾಗಿದ್ದೀವಿ ಅವ್ರ ಕಡೆ ತಗೊಂಡು ಅಂದ್ರೆ ತಗೊಳ್ಳಿಕ್ಕಲ್ಲ ಬಾ ಇನ್ನೇನ್ ಕೊಡ್ತಾನ, ಬಾ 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 ಏನಾಗುತ್ತೈತೆ ಅದ್ರಲ್ಲಿ. ಹೆಂಗಿರ್ಬೇಕು ಅಂತಂದ್ರ ಶಿಷ್ಯಾಸಿ ನ ಲಾವಿತಿ ಸಾಧನ ನ ಕರಿವಿತಿ ಇಂದ್ರಿಯ ದಮನ ಐಸೆ ಗುರು ಅಡಿಕ್ಯಾಲ ತೀರಿ ಮಿಳನ ತಿರುಟಾಕಾವೆ. ಗುರು ಎಂಥವಿರ್ಬೇಕಂತಂದ್ರ ಯಾವನು ಶಿಷ್ಯನಿಗೆ ಸಾಧನೆ ಮಾಡ್ಲಿಕ್ಕೆ ಕಲಿಸುವುದಿಲ್ಲ, ಯಾವನು ಇಂದ್ರಿಯ ನಿಗ್ರಹ ಮಾಡ್ಲಿಕ್ಕೆ ಕಲಿಸುವುದಿಲ್ಲ. ನಮ್ಮ ಗುರುಗಳು ನಿಮಗೊಂದು ಸುಮ್ಮನೆ ಉದಾಹರಣೆ ಹೇಳ್ಬಿಡ್ತೀನಿ ಸುಮ್ಮನೆ. ಇವತ್ತಿನ ಸಭೆನ ಚೇಂಜ್ ಆಯ್ತದು. ಏನಪ್ಪಾ ಅಂತಂದ್ರ, ನಾವು ಸನ್ಯಾಸಿ ದೀಕ್ಷೆ ಕೊಡ್ರಿ ಅಂತ ಹೇಳಿ ಕೇಳಿದೀವಿ. ಕೇಳಿದಾಗ ನಾವು 4-5 ಜನ ಸನ್ಯಾಸಿಗಳಿದ್ದೀವಿ ರಾಲಿಂಗೇಶ್ವರ ಮಹಾರಾಜ ಶಿಷ್ಯರೊಳಗ. ನಮ್ಗಿಬ್ಬರಿಗೆ ಮಾತ್ರ ಕೊಟ್ರು. ಹೆಂಗ್ ಕೊಟ್ರಂದ್ರ ಅಮ್ಮಾರ, ಗುಲ್ಗಂಜ್ ಕೊಪ್ಪದ ಗವಿ ಮಣ್ಣಿ ಮಠದೊಳಗೆ ಕರ್ಕೊಂಡು ಹೋದ್ರು. ನೀವೆಲ್ಲ 6 ಜನ ಹಿಂಗ್ ನಾಲಿಗೆ ಉದ್ದ ಮಾಡ್ಕೊಂಡ್ ಕೊಂಡ್ರಂದ್ರು. ಹಿಂಗ ಎಲ್ಲಾ ಉಪ್ಪಿನ ಹಳ್ಳ ತಗೊಂಬಂದ್ರು, ಎಲ್ಲಾರು ನಾಲಿಗೆ ಮೇಲೆ ಉಪ್ಪಿನ ಹಳ್ಳ ಇಟ್ರು. 5 ನಿಮಿಷ ಟೈಮ್ ಹಚ್ಚಿದ್ರು. ಈ ಕಡೆ ನಾವು ಊದ್ತೀನಿ ಹಿಂಗ್ ಕೈ ಹಿಡ್ಕೊರಂದ್ರು, ಊದಿದ್ರು.
ಎಲ್ಲಾರ್ದು ಬಟ್ಟೆ ಹಚ್ಚಿ ನೋಡಿದ್ರು. ಯಾರು ಉಪ್ಪಿನ ಹಳ್ಳ ನಾಲಿಗೆ ಮೇಲೆ ಇಟ್ರು ಒಂದ್ ಸ್ವಲ್ಪ ಅದಕ್ಕ ತಾವ ತಪ್ಪು ತಗಲಿಲ್ಲ, ಅವನಿಗೆ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅಶೋಕ್ ಮಹಾರಾಜರು ಇಬ್ಬರಿಗೆ ಪಾಸ್ ಆದ್ರೆ ನಮ್ಗೆ ಇಬ್ಬರಿಗೆ ಕೊಟ್ರು, ಉಳ್ದಾರ ಕೊಡ್ಲಿಲ್ಲ. ಶಿಷ್ಯಾಸಿ ಸತನಾಗಿರ್ತಾರೆ, ಅದ್ಭುತ ದಾಸಬೋಧ. ಈಗ ಅವರ ಭಯಪಟ್ಟು ಹೇಳಿದ್ರು ಕೇಳಲ್ಲ ಇವನು. ಯಾವ ದಶಕ್ಕೆ ಯಾವ ಸಮಾಸ, ದಶಕ್ಕೆ 5 ಸಮಾಸ 6 ಶುದ್ಧ ಜ್ಞಾನ ನಿರೂಪಣದಾಗಿನ ವಿಷಯ ಶ್ಲೋಕ ಅದು. ಸದ್ಯ ಬೇಕಾದ್ರೆ ಫೋನ್ ಹಚ್ಚಿ ಕೊಡ್ತೀನಿ ನಿಮ್ಗೆ, ಬೇಕಾದ್ರೆ ನಂಬರ್ ಕೊಡ್ತೀನಿ, ಬೇಕಾದ ಕೇಳ್ರಿ. ಯಾವ ಸಮಾಸದೊಳಗೆ ಏನೈತ ನಿಜಗಣ ಹೇಳ್ತಾರ ಅವ್ರು. ಸಂಪೂರ್ಣ 200 ಸಮಾಸ ಎಲ್ಲ ಭಯಪಟ್ಟು ಹೇಳ್ತಾರ. ಒಬ್ಬನೇ ಮಗ, ಒಬ್ಬನೇ ಮಗ, ಒಂದು ಗುಂಟೆ ಸದ್ಯ 15 ಲಕ್ಷ ರೂಪಾಯಿ ಮಾರ್ತತಿ ಅಂತ 4 ಎಕರೆ ಮಠ ಕಟ್ಟ್ಯಾರ. 4 ಎಕರೆ ಸಾತಾರದೊಳಗ ಸಜ್ಜನಗಡಕ್ ಹತ್ರನ ಐತಿ. ಸದ್ಗುರುಗಳಂದ್ರೆ ಸಾಮಾನ್ಯರಲ್ಲ, ಐತಿಲ್ಲೋ. ಅದಕ್ಕ ಹಿಂಗ ನಡೆದಾಗ ಅವ್ರಿಗೆ ಆಸೆ ಇತ್ತು ನಮ್ಮ ಮುತ್ಯಾಗ, ನಮ್ಮ ತಾಯಿ ಅಪ್ಪಗ, ನಮ್ಮ ತಾಯಿ ಮಠದಾಗ ಹೋಗಿ ಕೇಳ್ರಿ, ಅವ್ರು ಹೇಳಿದ್ರ ನಾನು ಹೇಳಾಕತ್ತೀನ. ಹೋಗಿ ಕೇಳಿದ್ರು, ಇಲ್ಲ ನಾ ಗಿರ್ಮಲೇಶ್ವರ ಮಾತ್ರ ಕಡೆನ ತಗೋಬೇಕಂತ ಬಂದೀನಿ. ಮತ್ತ ಅದನ್ನ ಹೇಳ, ಮನಸ್ಸೊಬ್ಬನ ಮ್ಯಾಗ ಮತ್ ಧ್ಯಾನ ಒಬ್ಬನ್ ಮಾಡ್ತಾರೆ ಮಗ ನಾ ತೀವ್ರನವ್ರು ಇಲ್ಲಿ ಬರೋಣ ಇವ್ರನವ್ರು ಕಡೆಗೆ ಹೇಳ್ತೀನಿ ನಿನಗ ನೋಡು, ನೀ ಲಿಂಗಾಯತದಿ, ನಿನಗ ಜಾತಿ ಗುರುನು ಆತ್ಮಜ್ಞಾನಿ ಗುರು ಎರಡು ಒಬ್ಬನ ಅಕ್ಕನ ಸುಮ್ಮ ಒಂದ್ ಕಡೆ ತಗೋ. ನಾ ಕೊಟ್ಟನೆ ಅಂದ್ರೆ ನಿನ್ನ ಊರಾಗ ಬಾಳೆ ಮಾಡ್ಕೊಡುದಿಲ್ಲ ಗಿರ್ಮಲೇಶ್ವರ ಮಹಾರಾಜರು ಹೇಳಿದ್ರು. ಹಿಂಗ ಚರ್ಚೆ ನಡೆದ ಏನಾಯ್ತು, ಕೊನೆಗೆ ಹೇಳಿದ್ರ ಅವರು ಗಿರ್ಮಲೇಶ್ವರ ಮಹಾರಾಜರು, ನಿನಗ ನಾನ್ ನಿಮ್ಮ ಕಡಿಮೆ ತಗೋಬೇಕಂತ ಆಸೆ ಇತ್ತಂದ್ರ, ಜೋ ಸಂಸಾರ ದುಃಖೇ ದುಃಖವಲ್ಲ, ಜೋ ತ್ರಿವಿಧ ತಾಪೆ ಕೋಳಲ, ತೋಚಿ ಏಕಾಧಿಕಾರಿ ಜಾಲ ಪರಮಾರ್ಥ ವಿಷಯ. ಪ್ರಪಂಚದಾಗ ಎತ್ತಾದ ಬೇಕಾದಂತ ತ್ರಾಸ ಬರ್ಲಿ, ಜಾತಿವಾದಿಗಳು ನಿನ್ ಬೇಕಾದಷ್ಟು ಕಾಡ್ಲಿ, ನನಗೆ ಸಾಕ್ಷಾತ್ಕಾರ ಬೇಕಂದ್ರೆ ಕೊಡ್ತೀನಿ ಮಗನ, ಅದು ಗಟ್ಟಿ ಹಾಕಿದ್ರೆ ವಿಚಾರ ಮಾಡ್ಕೊಂಡು ಬರೋ, ನಾಳೆ ನಾಡ್ದು ಕೊಡ್ತೇನೆ ನನಗೆ ಅಂತ ಹೇಳಿದ ಗಿರ್ಮಲೇಶ್ವರ ಮಹಾರಾಜರು. ನಮ್ಮ ಅಜ್ಜ ವಿಚಾರ ಮಾಡ್ಕೊಂಡು ಬಂದು ಹೇಳಿದಂತ, ಪ್ರಾಣವನ್ನು ಬೇಡಿದರೆ ಕೈ ಎತ್ತಿ ಕೊಡಬಹುದು, ಪ್ರಾಣ ನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನ ಅಡಿಯ ಬಿಡಲಾಗದು, ರಾಯ ಮುನಿದರೆ ಮತ್ತೆ ರಾಜ್ಯವನ್ನು ಬಿಡಬಹುದು. ನಾನು ಏನ್ ಬೇಕಾದಾದ್ರೂ ಪ್ರಾಣ ಬೇಡ್ರೆ ಕೊಡ್ತೀನಿ ಕರೆ, ನನಗೆ ಆತ್ಮಜ್ಞಾನ ಬೇಕು, ನೀವೇ ಕೊಡ್ಬೇಕಂತ ಗಿರ್ಮಲೇಶ್ವರ ಮಹಾರಾಜರು ಉಪದೇಶ ಕೊಟ್ರು ಅವ್ನು. ಇರ್ತೈತಿ, ಒಂದು ಪಡ್ಕೋಬೇಕಾದ್ರೆ ಒಂದು ಕಳ್ಕೋಬೇಕಾಗ್ತದ, ಐತಿಲ್ಲ. ಅದಕ್ಕ ಏನಾಗ್ಬಿಡ್ತು ಅಂತಂದ್ರ ವಿಷಯ.